ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗೇ ಇದ್ದೀನಿ. ನೀನು ಇವತ್ತು ಅಭಿಯವ್ರಿಲ್ಲ, ಅವರು ಟ್ರಿಪ್ ಹೋಗಿರೋದ್ರಿಂದ ನಾನೇ ಶಾಪ್ನ ಹ್ಯಾಂಡಲ್ ಮಾಡ್ತಾಯಿದ್ದೀನಿ. ಶಾಪ್ ಓಪನ್ ಮಾಡಿ ಕೂತಿದ್ವಿ, ಎಷ್ಟೊತ್ತಾಯಿತು, ತುಂಬಾ ಬೋರ್ ಆಗ್ತಿತ್ತು. ಅದರಲ್ಲೂ ಇದು ಆಷಾಢ ಅಲ್ವಾ, ಯಾರೂ ಕಸ್ಟಮರ್ಸ್ ಇರಲ್ಲ, ಅನ್ಸೀಸನ್ ಥರ ಇರುತ್ತೆ. ಹಾಗಾಗಿ ಆರಾಮಾಗಿ ಕೂತ್ಕೊಂಡಿದ್ದೆ. ಏನು ಕೆಲಸ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಏನು ಮಾಡಿದ್ರೂ ಬೋರ್ ಆಗ್ತಿದೆ. ಒಂದು ವಸ್ತು ಹಿಡ್ಕೊಂಡ್ರೆ ಅದನ್ನು ಒಂದು ಎರಡು ನಿಮಿಷ ಅಷ್ಟೇ, ಮತ್ತೆ ಅದು ಬೇಜಾರಾಗ್ತಿತ್ತು. ಅಷ್ಟು ಬೋ ಬೇಜಾರು ಅನಿಸ್ತಿರೋದ್ರಿಂದ ಸುಮ್ಮನೆ ಕೂತಿದ್ದೆ. ಸಣ್ಣ ಪುಟ್ಟ ವ್ಯಾಪಾರಗಳನ್ನ ಮುಗಿಸ್ಕೊಂಡ್ವಿ. ಆದ್ರೂ ಸಮಾಧಾನ ಆಗ್ತಾಯಿಲ್ಲ, ಏನು ಮಾಡೋದಕ್ಕೂ ಮನಸ್ಸಾಗ್ತಾಯಿಲ್ಲ. ಅಭಿ ಇರಲಿಲ್ಲ ಅಂತಂದರೆ ಎಷ್ಟು ಬೇಜಾರು ಅನಿಸ್ತಿದೆ ಅಲ್ವಾ ಅಂತ ಇವಾಗ ಗೊತ್ತಾಗ್ತಾ ಇದೆ. ಇನ್ನು ಯಾ ಮನೇಲೂ ಕೂಡ ಏನೂ ಕೆಲಸ ಅಂದರೆ ಏನಂದರೆ ಏನೂ ಕೆಲಸ ಮಾಡಿರಲಿಲ್ಲ, ಅಡುಗೆನೂ ಮಾಡಿರಲಿಲ್ಲ. ಇನ್ನು ಅಡುಗೆ ಮಾಡಲಿಲ್ಲ ಅಂತಂದರೆ ಹೊಟ್ಟೆ ಹಸು ಕೇಳಬೇಕಲ್ವ, ಅದಕ್ಕೋಸ್ಕರ ಯಾವತ್ತೂ ನಮ್ಮ ಕೊಟ್ರಯ್ಯ ಕೈ ಬಿಡಲ್ಲ ಅಂತ ಹೇಳಿಬಿಟ್ಟು ಕೊಟ್ರಯ್ಯನ ದೇವಸ್ಥಾನಕ್ಕೆ ಹೋದೆ. ಇನ್ನು ಪ್ರಸಾದ ನಡೀತಾನೆ ಇತ್ತು. ಸೊ ಕೊಟ್ರಯ್ಯನ ನೆನೆಸ್ಕೊಂತ ಅಭಿಯವ್ರಿಗೆ ಫೋನ್ ಮಾಡಿ ಮಾತಾಡಿ ಹಾಗೆಯೇ ಪ್ರಸಾದನ ತಿನ್ನೋಕ್ಕೆ ಶುರು ಮಾಡಿದೆ. ನೋಡಿ, ಪಾಯಸನ ಸಾಂಬಾರು ತಿಂದು ಸಣ್ಣ ಪುಟ್ಟ ಕೆಲಸಗಳನ್ನ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಸಂಜೆ ಆಗಿತ್ತು. ಇನ್ನು ಇವನು ಮಲ್ಲಿಕಾರ್ಜುನ ನಮ್ಮ ಅಂಗಡಿ ಹುಡುಗ, ಯಾಕೋ ಮಂಡಕ್ಕಿ ತಂದು ಕೊಟ್ಟಿದ್ಯಾ ಅಂತ ಕೇಳಿದ್ರೆ, ಅಕ್ಕ ನಾನು ಮುಂದಿನ ವಾರ ಫೋನ್ ತೊಗೋತಿದ್ದೀನಿ, ಅದಕ್ಕೆ ಅಡ್ವಾನ್ಸ್ ಪಾರ್ಟಿ ಕೊಡಿಸ್ತಿದ್ದೀನಿ, ತಿಂದ್ಬಿಡು ಅಂತ ಹೇಳ್ತಾ ಇದ್ದ. ನಂಗೆ ನಗು ತಡ್ಕೊಳಕ್ಕಾಗ್ತಾಯಿಲ್ಲ. ಸೊ ಅವಾಗ ದುಡ್ಡಿರಲ್ವಂತ ಅವನ ಹತ್ರ, ಅದಕ್ಕೆ ಇವಾಗಲೇ ಕೊಡಿಸಿ ಪಾರ್ಟಿ ಮುಗಿಸ್ತಾ ಇದ್ದಾನೆ. ಇನ್ನು ಏನೂ ಕೆಲಸ ಇರ್ಲಿ ಇರಲಿಲ್ಲ ಅಲ್ವಾ, ಹಾಗಾಗಿ ಮಾತಾಡ್ಕೊಂಡು ಕೂತಿದ್ವಿ. ಏನಾದರೂ ಹೇಳು ಅಂದಿದ್ದಕ್ಕೆ ಅಕ್ಕ ನಮ್ಮ ಹುಡುಗಿ ಬಗ್ಗೆ ಹೇಳಲಾ ಅಂತ ಕೇಳ್ತಿದ್ದ. ಹ್ಞೂ ಹೇಳು ಅಂದ್ಬಿಟ್ರೆ ನಂಗೆ ಯಾರು ಬೀಳ್ತಾರೆ ಬೇಡ ಅಕ್ಕ ಅಂತ ತಮಾಷೆ ಮಾಡ್ತಾಯಿದ್ದ. ಬಟ್ ಎಷ್ಟೊಂದು ಜನ ಹುಡುಗಿರ್ ಹುಡುಗಿರ ಜೊತೆ ಮಾತಾಡ್ತಿರ್ತಾನೆ. ಇನ್ನು ಯಾವುದೋ ಇನ್ಸ್ಟಾಗ್ರಾಮಲ್ಲಿ ಫೇಕ್ ಅಕೌಂಟಿಂದ ಮೆಸೇಜ್ ಮಾಡಿ ಅವನ ಫ್ರೆಂಡು ನಿನ್ನೆಯಿಂದ ಬಕ್ರ ಮಾಡಿದ್ದ, ಅದನ್ನು ಕೂಡ ಹೇಳ್ತಾ ಇದ್ದ. ಇನ್ನು ಅದು ಮುಗಿಸಿ ಮನೆಗೆ ಹೋಗೋಷ್ಟೊತ್ತಿಗೆ ಕತ್ಲಾಗಿತ್ತು, ಕರೆಂಟ್ ಬೇರೆ ಹೋಗಿತ್ತು. ಹಾಗಾಗಿ ಲಾವಣ್ಯರ ಮನೆಗೆ ಬಂದೆ. ಇನ್ನು ಇವನು ಫೋನ್ ಬಿಟ್ಟರೆ ಬೇರೆ ಪ್ರಪಂಚ ಗೊತ್ತಿಲ್ಲ. ಈ ಹುಡುಗಿ ಲಾವಣ್ಯ ಏನದು ಈ gobi ಮಾಡ್ತೀನಿ ತಿಂದೋಗ್ರಿ ಅಂತ ಹೇಳಿದ್ಲಲ್ವ, ಹಾಗಾಗಿ ಬಂದಿದ್ದೆ. ಇನ್ನೂ ಶುರುವೇ ಮಾಡಿರಲಿಲ್ಲ, ಆದರೂ ಕೂಡ ಸೊ ಫೋನ್ ಇದನ್ನು ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು. ಇನ್ನು ಇವಳು ನನ್ನ ತಂಗಿ ಫೋನ್ ನೋಡ್ತಾಯಿದ್ಲು. ಇನ್ನು ಅಡುಗೆ ಮನೆಗೆ ಬಂದು ನೋಡ್ತೀನಿ, ಇನ್ನು ಏನಂದರೆ ಏನೂ ಆಗಿಲ್ಲ. ಇಲ್ಲಿ ಟೊಮೊಟೊ ಹಣ್ಣು ಇಟ್ಬಿಟ್ಟು ಬಾಣಲೆ ಇಟ್ಬಿಟ್ಟು ಹಾಗೆ ಹೋಗಿದ್ದಾರೆ. ಸೊ ಅಡುಗೆ ಎಲ್ಲ ಮುಗ್ದಿತ್ತು. ಆಮೇಲೆ ಕ್ಯಾಬೇಜ್ನ ನೋಡಿಕೊಂಡು ನಮ್ಮ ದಿವ್ಯ ಮೇಡಮ್ ಬಂದರು. ಬಂದುಬಿಟ್ಟು ಇವಳು ಒಂಥರ ಡಿಫ್ರೆಂಟಾಗಿ gobi ಮಾಡ್ತಾಳೆ. ಸೊ ಇದಕ್ಕೆ ಅವಳು cornflour ಹಾಕಲ್ಲ, ಜಸ್ಟ್ ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿ ಮಾಡ್ತಾಳೆ. ಸೊ ತುಂಬ ಚೆನ್ನಾಗಿರುತ್ತೆ, ಒಂಥರ ತಿಂದಾಗ gobi ಫ್ಲೇವರ್ ಚೆನ್ನಾಗಿ ಅನಿಸ್ತತೆ. ಅದಕ್ಕೋಸ್ಕರ ಇವಳು gobi ಗೆ ನಾವೆಲ್ಲರೂ ಫ್ಯಾನು. ಇವತ್ತೇ ಫಸ್ಟ್ ಟೈಮ್ ನಾನು ಅವಳು ಮಾಡೋದನ್ನು ನೋಡ್ತಾ ಇರೋದು. ಸೊ ಅವಳು ಏನು ಮಾಡ್ತಾಳೆ ಅಂದರೆ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನ ಹಾಕೋತಾಳೆ.
ಇನ್ನು ಅದೆರಡನ್ನೂ ಕಲಿಸ್ಕೊಂಡಾದಮೇಲೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿಬಿಟ್ಟು ಕೂಡ ಕಲಿಸ್ತಾಳೆ. ಅಂದರೆ ಇದ್ರಾಗೆ gobi gobi ಅನ್ನೋದಕ್ಕಿಂತ ಇದು ಕ್ಯಾಬೇಜು, ಕ್ಯಾಬೇಜಿಗೆ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟನ್ನು ಹಾಕಿ ಕಲಸಿ ಅದ್ರ ಮೇಲೆ ಉಪ್ಪನ್ನ ಹಾಕ್ಬಿಟ್ಟು ಇವಾಗ ಅದಕ್ಕೆ ಗರಂ ಮಸಾಲಾನ ಹಾಕ್ತಿದ್ದಾಳೆ ಎಮ್ ಟಿ ಆರ್ ಅವ್ರದ್ದು. ಸೊ ಇದೊಂದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ, ಹಾಗೆ ಕೊಡುತ್ತಂತೆ. ಹಾಗಾಗಿ ನೀನು ಇದು ಇದನ್ನು ನೋಡಿದ ತಕ್ಷಣವೇ ನನಗೆ ಒಂದು ಅನಿಸುತ್ತೆ, ನಾವು ಏನು ಅಂದ್ಕೊಂಡಿದ್ವಿ ಅಂದರೆ cornflour ಹಿಟ್ಟಿಂದ cornflour ಪೌಡರು ಅದನ್ನೆಲ್ಲ ಹಾಕಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಸೊ ಇವಳು ಒಂಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ಲು. ಇನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರನೂ ಕೂಡ ಹಾಕ್ತಾಯಿದ್ದಾಳೆ, ಖಾರ ಪುಡಿನ. ನಮಗೆ ಎಷ್ಟು ಖಾರ ಬೇಕಾಗುತ್ತೋ ಅಷ್ಟು ಖಾರ ಪುಡಿ ಹಾಕ್ಕೊಂಡ್ರೆ ಸಾಕು ಅಂತ ಹೇಳ್ತಾಯಿದ್ಲು. ಸೊ ಅದನ್ನು ನೋಡ್ತಾ ಇದ್ದೆ. ಇನ್ನು ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನು ಕೂಡ ಒಂದು ಸತಿ ನೀಟಾಗಿ ಕಲಿಸ್ಕೊತಾ ಇದ್ದಾಳೆ. ಸೊ ಕಲ್ಸ್ಕೊಂಡ ಮೇಲೇ ಇದಕ್ಕೆ ನೀರು ಹಾಕಬೇಕು, ಯಾಕಂದರೆ ಕ್ಯಾಬೇಜ್ ಮೊದಲೇ ನೀರು ಬಿಡುತ್ತೆ. ಸೊ ಅದು ನಮ್ಗೆ ಗೊತ್ತಿದೆ ಅಲ್ವಾ, ಹಾಗಾಗಿ ಇನ್ನು ಅದನ್ನೆಲ್ಲದನ್ನು ಕಲಿಸ್ಕೊತಾನೆ ಒಂದು ಸತಿ ಅದೆಲ್ಲ ಫುಲ್ ಮಿಕ್ಸ್ ಆಗಿದೆ ಅಂತ ನಮಗೆ ಅನಿಸಿದ ಮೇಲೆ ನಾವು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ಯಾಕಂದರೆ ಭಾಳ ನೀರು ಹಾಕಿ ಇದು ಬಜ್ಜಿ ಹಿಟ್ಟು ಥರ ಕಲಿಸ್ಕೊಂಡ್ಬಿಟ್ರೆ ಚೆನ್ನಾಗಾಗಲ್ಲ, ಉಂಡೆ ಉಂಡೆ ಥರ ಬರಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ನೀಟಾಗಿ ಕಲಿಸ್ಕೋಬೇಕು. ಯಾಕಂದರೆ ಒಂದು ಸ್ವಲ್ಪ ನೀರು, ಕ್ಯಾಬೇಜ್ ಕೂಡ ನೀರು ಬಿಡುತ್ತೆ, ಅದು ಫುಲ್ಲು ಒಂಥರ ಮುದ್ದೆ ಆಗುವಷ್ಟು ಇದ್ದರೆ ಸಾಕು. ಹಾಗಾಗಿ ನೀಟಾಗಿ ಕಲಿಸ್ಕೊಂಡು ಅದನ್ನು ಕಲಸಿದ ತಕ್ಷಣವೇ ಎಣ್ಣೆಗೆ ಬಿಡಬೇಕು. ಹಾಗಾಗಿ ಒಂದು ಬಾಣಲೀಲಿ ಎಣ್ಣೆನ ಆಲ್ರೆಡಿ ಕಾಯೋಕ್ಕೆ ಇಟ್ಕೊಂಡಿದ್ವಿ. ಸೊ ಅದೆಲ್ಲ ಆದ ತಕ್ಷಣವೇ ಹೋಗ್ಬಿಟ್ಟು ಅದನ್ನು ನೀಟಾಗಿ ಎಣ್ಣೆಗೆ ಕರಿಯೋಕೆ ಹಾಕಬೇಕು. ಸೊ ನೀಟಾಗಿ ನೋಡಿ ಇಲ್ಲಿ ಈ ಥರ ಕಲಸಿದ್ದಾಗಿದೆ. ಬೇಕು ಅಂದರೆ ನಿಮಗೆ ಸ್ವಲ್ಪ ಹಿಟ್ಟನ್ನು ಮೇಲ್ಗಡೆ ಹಾಕ್ಕೋಬೋದು. ಸೊ ನಿಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕ ಈ ಥರ ಕನ್ಸಿಸ್ಟೆನ್ಸಿ ಬಂದ ತಕ್ಷಣವೇ ಅದನ್ನು ಈ ಥರ ಉಂಡೆ ಉಂಡೆ ಥರ ಮಾಡಿಕೊಂಡು ನೋಡಬೇಕು. ಇನ್ನು ನಮಗೇನು ಸ್ವಲ್ಪ ಅಂಟಂಟು ಅನಿಸ್ತಿತ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದಾಳೆ, ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಅಂತ. ಸೊ ಅದನ್ನೆಲ್ಲದನ್ನು ಫುಲ್ಲು ಕ್ಲೀನಾಗಿ ಒಂದು ಸ್ವಲ್ಪನೂ ಹಿಟ್ಟು ಕಾಣಿಸ್ದೇ ಇರೋ ರೀತಿಯಾಗಿ ನಾವು ಅದನ್ನು ಕಲಿಸ್ಬೇಕು. ಯಾಕಂದ್ರೆ ನಾವು ಹೆಂಗೆ ಕಲಿಸ್ತೀವೋ ಆ ಥರ gobi ಬರುತ್ತೆ ಅಂತೆ. ಹಾಗಾಗಿ ನೀಟಾಗಿ ಕಲಿಸ್ತಾ ಇದ್ದಾಳೆ. ಇನ್ನು ಎಣ್ಣೆ ಕೂಡ ಕಾದಿತ್ತು. ಸೊ ಎಣ್ಣೆ ಕಾದಿದೆ ಇಲ್ಲ ಅಂತ ಚೆಕ್ ಮಾಡೋದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿದ್ವಿ. ಇನ್ನು ಎಣ್ಣೆ ಕಾದಿತ್ತು, ಹಾಗಾಗಿ ಪೂರ್ತಿ gobiನ ಬಿಡೋದಕ್ಕೆ ಇದು ಮಾಡ್ತಾ ಇದ್ದಾಳೆ. ಇನ್ನು ಇದನ್ನು ಮಧ್ಯಾಹ್ನ ಪೂರಿನೂ ಕರೆದಿರೋದ್ರಿಂದ ಎಣ್ಣೆ ಹಾಗೇ ಇತ್ತು, ಅದನ್ನೇ ಅದನ್ನೇ ಬಿಸಿ ಮಾಡಿಬಿಟ್ಟು ಹಾಕ್ತಾ ಇದ್ದಾಳೆ. ನೋಡಿ gobi ಹಾಕ್ತಾಯಿದ್ದಾಳೆ. ನನಗಂತೂ ನಾನು ತುಂಬ ಈ ಥರ ಎಣ್ಣೆಯಲ್ಲೆಲ್ಲ ಸಾಹಸ ಮಾಡೋಕೆ ಹೋಗಲ್ಲ, ನಂಗೆ ಭಯ ಆಗ್ತಾ ಇರುತ್ತೆ. ಇನ್ನು ದಿವ್ಯಾ ಮಾಡ್ತಾಯಿದ್ಲು, ನಮ್ಮ ತಂಗಿ ಇವತ್ತು ಏನೂ ಮಾಡ್ತಿಲ್ಲ, ಆರಾಮಾಗಿ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಇನ್ನು ಆ್ಯಸ್ ಯೂಶುವಲ್ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಥರ gobi ಮಾತು ಮಾಡ್ಕೊತಾನೆ ಎಷ್ಟೊಂದು ಮಾತುಕತೆಗಳನ್ನೆಲ್ಲ ಮಾಡಿದ್ವಿ. ಇವ್ರು ಸ್ಕೂಲಿಗೆ ಹೋಗೋದ್ರಿಂದ ಸ್ಕೂಲ್ ಮಕ್ಕಳದ್ದು ತುಂಟ ತಂಟೆ ತರಲೆಗಳ್ನೆಲ್ಲ ಹೇಳ್ತಾಯಿದ್ರು, ಅದನ್ನೆಲ್ಲ ಕೇಳಿಸ್ಕೊತಾ ಇದ್ದೆ. ಇವ್ರು ಹಿಂಗೆ ಇವ್ರದ್ದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಆಗಿರೋದ್ರಿಂದ ಹುಡುಗರು ಮಾತಾಡೋ ಪುಟ್ಟ ಪುಟ್ಟ ಇಂಗ್ಲೀಷು ಕೇಳೋಕ್ಕೆ ಒಂಥರ ಚೆಂದ, ಫೋನ್ ಮಾಡ್ತಾರೆ. ಹಾಗಾಗಿ ಇನ್ನು ಈ ಥರ gobi ಆಗಿತ್ತು, ಸ್ವಲ್ಪ ಜಾಸ್ತಿನೇ ರೋಸ್ಟ್ ಆಗಿರೋದ್ರಿಂದ ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡೋಣ ಅಂದ್ಕೊಂಡು ನಾನು ಟ್ರೈ ಮಾಡ್ತಿದ್ದೀನಿ.
ಇಲ್ಲವ ನಾನು ನೋಡಿ.
ನೋಡು. ಆಗಲ್ಲ ಅನ್ಸುತ್ತಿದು. ಆ ಏನೇನೋ ಆಗ್ತದೋ ಇವು. ಆ ಹೋಗೆ. ಯಪ್ಪ, ಎಷ್ಟು ಕಷ್ಟ ಇದೆ ಇದು. ಹೆಂಗ್ ಮಾಡ್ತೀರಾ ಅಂತ ನೀವೆಲ್ಲ? ಹಾ,
ಟ್ರೈ ಮಾಡಿ, ಬರುತ್ತೆ ಇಲ್ಲ.
ತುಂಬಾ ಕಷ್ಟ ಇದೆ. ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಒಂಥರ ಭಯ ಭಯ ಆಗ್ತಾ ಇದೆ ಬಿಡಕ್ಕೆ ಎಣ್ಣೆ ಒಳಗೆ. ಹ್ಮ್ ಸಾಕಲ್ಲ?
ಹ್ಮ್.
ಓಕೆ. ನೀವು ನೋಡಿ ನಾನು ಮಾಡಿದ್ದು. ಸೊ ನನಗೆ ಈ ಥರ ಎಣ್ಣೆಲೆಲ್ಲ ಮಾಡಿ ಅಭ್ಯಾಸ ಇರಲ್ಲ, ನಂಗೆ ಭಯ ಭಯ ಆಗ್ತಿತ್ತು. ಆದರೂ ಕೂಡ ಮಾಡಬೇಕಲ್ಲ ಅಂತ ಮಾಡಿದ್ದಾಯಿತು. ಇನ್ನು ನಾವು ಸ್ನ್ಯಾಕ್ಸ್ ಮಾಡ್ತಿದ್ದೀವಿ ಅಂತ ಮಳೆ ಕೂಡ ಬರ್ತಾಯಿದೆ. ನಾನು ಆವಾಗಲೇ ಅಂದ್ಕೊಂಡೆ ಮಳೆ ಇದ್ದರೆ ಚೆನ್ನಾಗಿರ್ತಿತ್ತಲ್ಲ ಈ ಸ್ನ್ಯಾಕ್ಸ್ ತಿನ್ಬೇಕಾರೆ ಅಂತ ಅಂದ್ಕೊಂಡೆ. ಸೊ ಮಳೆ ಬಂದ್ಬಿಡ್ತು. Thank you ಕೊಟ್ರಯ್ಯ ಮಳೆ ಕಟ್ಸಿದ್ದಕ್ಕೆ. ಒಂಥರ ಮುದ್ದು ಮುದ್ದಾಗಿ ಕಾಣ್ತಾಯಿತ್ತು ನಮ್ಮ ಏರಿಯಾ. ಲೈಕ್ ಯಾವಾಗ್ಲೂ ಜನ ಇರ್ತಾರೆ ಇಲ್ಲಿ, ಬಟ್ ಇವತ್ತು ಯಾರೂ ಇರಲಿಲ್ಲ. ಅದನ್ನೆಲ್ಲ ನೋಡಿಕೊಂಡು ನಾವು ಒಳಗಡೆ ಬಂದ್ವಿ. ಬಂದು ಅದಕ್ಕೆ ಒಗ್ಗರಣೆ ಕೊಡಬೇಕಲ್ವ, ಹಾಗಾಗಿ ಒಗ್ಗರಣೆನ ಕೊಡ್ತಾ ಇದ್ದಾಳೆ ಇಲ್ಲಿ. ಸೊ ಅದನ್ನು ಪೂರ್ತಿಯಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಏನು ಉಳ್ಳಾಗ ಈರುಳ್ಳಿ ಅದನ್ನೆಲ್ಲ ಹಾಕಿಬಿಟ್ಟು ಮೊದಲಿಗೆ ಫ್ರೈ ಮಾಡ್ಕೋತಾ ಇದ್ದಾರೆ. ಸೊ ಫ್ರೈ ಮಾಡ್ಕೊಂಡಾದಮೇಲೆ ಅದನ್ನು ಅದಕ್ಕೆ ಏನೇನು ಬೇಕು ಅಂತ ಹಾಕಬೇಕು. ಅದಕ್ಕೆ ಸ್ವಲ್ಪ ಕರ್ ಕರಿಬೇವಿನ ಸೊಪ್ಪನ್ನು ಹಾಕಿದ್ದಾರೆ. ಸೊ ಅದನ್ನು ನೀಟಾಗಿ ಬಾಣಲಿ ಮಾಡ್ಕೊಂಡ್ವಿ. ಅದಾದಮೇಲೆ ಎಣ್ಣೆ ಹಾಕಿದ್ವಿ ಅಲ್ವ, ಅದೆಲ್ಲದೂ ಕೂಡ ಮೇಲ್ಗಡೆ ಬರಬೇಕು. ಆ ಥರ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ, ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನೆಲ್ಲ ಹಸಿ ವಾಸನೆ ಹೋಗೋವರೆಗೂ ಅದನ್ನೆಲ್ಲ ಮುಗಿಸ್ಕೊಂಡು ಈ ಕಡೆ ಡ್ರೈ gobi ಇತ್ತು, ಅದನ್ನು ತಿನ್ನೋದೇ ಒಂಥರ ಮಜಾ. ಮಾಡ್ಬೇಕಾದ್ರೆ ತಿಂತಾಯಿದ್ರೇ ಅದಕ್ಕೊಂದು ಮಜಾ ಇರುತ್ತೆ. ಇನ್ನು ಅದಕ್ಕೆ ಸ್ವಲ್ಪ ಸೋಯಾ ಸಾಸನ್ನ ಹಾಕ್ತಾಯಿದ್ದೀವಿ. ನಮ್ಮ ಮನೇಲಿ ಇತ್ತು ಸೋಯಾ ಸಾಸು, ಅದನ್ನೇ ತೊಗೊಂಬಂದಿದ್ದೆ. ಸೊ ಅದನ್ನು ಹಾಕಿದ ಮೇಲೆ ಅರಿಶಿನ ಪುಡಿ ಎಷ್ಟು ಬೇಕೋ ಅಷ್ಟು ಅರಿಶಿನ ಪುಡಿನ ಹಾಕಿಬಿಟ್ಟು ಅದನ್ನು ನೀಟಾಗಿ ಒಂದು ಸತಿ ಕಲಿಸ್ಕೋಬೇಕು. ಜಸ್ಟ್ ಅದಕ್ಕೆ ಚಿಲ್ಲಿ ಪೌಡರ್ ಕೂಡ ನಮ್ಗೆ ಎಷ್ಟು ಚಿಲ್ಲಿ ಪೌಡ್ರ್ ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೋಬೇಕು. ಖಾರ ನೋಡಬೇಕು, ನಾವು gobiಗೂ ಕೂಡ ಖಾರ ಹಾಕಿರೋದ್ರಿಂದ ಇಲ್ಲಿ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಇನ್ನು ರುಚಿಗೆ ತಕ್ಕಂತೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು, ಇನ್ನು ಗರಂ ಮಸಾಲ ಇತ್ತು ಅಲ್ವಾ ಎಮ್ ಟಿ ಆರ್ ಅವ್ರದ್ದು, ಅದನ್ನೇ ಸ್ವಲ್ಪ ಹಾಕಿದ್ದಾಯಿತು. ಅದನ್ನೆಲ್ಲ ಹಾಕಿ ನಾವು ಅದನ್ನು ಏನು ಮಾಡಬೇಕು ಅಂದರೆ, ಅದಾದಮೇಲೆ ಅದಕ್ಕೆ ಸ್ವಲ್ಪ ಆವಾಗಲೇ ಟೊಮೊಟೊ ಹಣ್ಣನ್ನೆಲ್ಲ ರುಬ್ಕೊಂಡು ಟೊಮೊಟೊ ಪ್ಯೂರಿ ಮಾಡ್ಕೊಂಡಿದ್ವಿ, ಅದನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀವಿ. ನಾವಿಲ್ಲಿ ಟೊಮೊಟೊ ಸಾಸನ್ನು ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಟೊಮೊಟೊ ಪ್ಯೂರಿನ ಯೂಸ್ ಮಾಡ್ತಾಯಿದ್ದೀವಿ. ಇದೊಂಥರ ಡಿಫ್ರೆಂಟಾಗಿರುತ್ತೆ. ಇದು ನಮ್ಮ ದಿವ್ಯಕ್ಕನ ಸ್ಟೈಲು.
ತುಂಬ ಚೆನ್ನಾಗೇ ಮಾಡ್ತಾಳೆ ದಿವ್ಯಾ ಅಡುಗೆನೆಲ್ಲ. ಸೊ ಇನ್ಮೇಲೆ ಒಂದೊಂದೇ ರೆಸಿಪೀಸ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ ನನ್ನ ಚಾನಲ್ನಲ್ಲಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನು ಈ ಒಂದು ಏನು ಒಗ್ಗರಣೆಗೆ ನಾವು ಅದನ್ನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀವಿ. ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿದರೆ ಸಾಕು. ಇನ್ನು ಅದೆಲ್ಲ ಮುಗಿದ ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಅಷ್ಟು gobiನ ನಾವು ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಸತಿ ನೀಟಾಗಿ ಮೇಲೆ ಮೇಲೆ ಕೆಳಗೆ ಎಲ್ಲ ಕಲ್ದಾಡಿದರೆ, ಲೈಕ್ ಕಲಸಿದ್ರೆ, ನಮ್ಮ ಭಾಷೆದಲ್ಲಿ ನಾವು ಏನೇನೋ ಅಂತೀವಿ. ಸೊ ಏನೇ ಇರಲಿ ಮೇಲೆ ಕೆಳಗೆ ಎಲ್ಲದನ್ನು ಬಾಡಿಸ್ಕೊಂಡು ನೀಟಾಗಿ ಪ್ರತಿಯೊಂದು gobiಗೂ ಕೂಡ ಆ ಒಂದು ಮಸಾಲೆ ಮಿಕ್ಸ್ ಆಗುವಷ್ಟು ನಾವು ಮಿಕ್ಸ್ ಮಾಡಬೇಕು. ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು ನೀವು. ನಾವಿದ್ದಿದ್ದು ಫೈವ್ ಮೆಂಬರ್ಸ್, ಹಾಗಾಗಿ ನಾವು ಇಷ್ಟೇ ಮಾಡ್ಕೊಂಡು, ತುಂಬ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಇನ್ನು ಇದೆಲ್ಲ ಮುಗು ಮುಗಿಸ್ಕೊಂಡು ಸ್ವಲ್ಪ ಡ್ರೈ gobiನೂ ಕೂಡ ಸೈಡಿಗೆ ಹಾಗೆ ಇಟ್ಕೊಂಡಿದ್ವಿ. ಇನ್ನು ಇಲ್ಲಿ ನಮ್ಮ ಮಲ್ಲಯ್ಯ ಏನೂ ಮಾಡಿಲ್ಲ, ಆದರೂ ತಾನೇ ಎಲ್ಲ ಮಾಡಿದ್ದೀನಿ ಅಂತ ಫೋರ್ಸ್ ಕೊಟ್ಕೊಂಡು ಎಲ್ಲರ ಪ್ಲೇಟಿಗೂ ಸರ್ವ್ ಮಾಡ್ತಾಯಿದ್ದ. ಮತ್ತು ಹೇಳ್ತಾ ಇದ್ದ, ನಾನೇ ಮಾಡಿರೋದಕ್ಕ, ಹೇಗಿದೆ ಟೇಸ್ಟ್ ಮಾಡು ಅಂತ. ಸೊ ಎದುರುಗಡೆನೇ ನಿಂತು ನೋಡಿರೋಳಿಗೇನು ಸು ನೋಡಿರೋಳ್ಗೂ ಕೂಡ ಸುಳ್ಳು ಹೇಳ್ತಾ ಇದ್ದಾನೆ. ಇನ್ನು ಅವ್ನಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಅಕ್ಕ ಯಾಕೋ ಇದು ಇನ್ನೊಂದು ಸ್ವಲ್ಪ ಮಸಾಲೆ ಬೇಕು ನನಗೆ, ಇನ್ನೊಂದು ಸ್ವಲ್ಪ ಸ್ಪೈಸಿ ಬೇಕು ಅಂತ ಹೇಳಿಬಿಟ್ಟು ಮತ್ತೆ ಎಲ್ಲ ಪ್ಲೇಟಿಂದ ವಾಪಸ್ ಬಾಣಲಿಗೆ ಹಾಕಿ ಮತ್ತೆ ಏನೇನೋ ಮಾಡಿಕೊಂಡು ಸ್ವಲ್ಪ ಸ್ಪೈಸಿ ಮಾಡ್ಕೊಂಡು ಬಂದ. ಬಂದ್ಬಿಟ್ಟು ಮತ್ತೆ ಅದೇ ಪ್ಲೇಟನ್ನು ವಾಪಸ್ ಇಟ್ಬಿಟ್ಟು ಅದೇ ಪ್ಲೇಟಿಂದನೇ ಅಷ್ಟ್ರಿಗೂ ಪ್ಲೇಟಿಗೆ ಸರ್ವ್ ಮಾಡಿಬಿಟ್ಟು ಕೊಟ್ಟ. ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ದ. ತುಂಬಾ ಟೇಸ್ಟಿಯಾಗಿತ್ತು. ಹೊರ್ಗಡೆ ಮಳೆ, ಒಳಗಡೆ ಬಿಸಿ ಬಿಸಿಯಾಗಿರ್ತಕ್ಕಂಥ ಸ್ಪೈಸಿ ಇರ್ತಕ್ಕಂಥ ಈ gobiನ ತಿನ್ನೋ ಮಜಾನೇ ಬೇರೆ. ಸೊ ಪ್ರತಿಯೊಂದು ಬೈಟ್ನು ಕೂಡ ತುಂಬಾ ಎಂಜಾಯ್ ಮಾಡಿದ್ದೀನಿ. ಇನ್ನು ಲಾವಣ್ಯ ಮತ್ತು ದಿವ್ಯಾ ಅವ್ರಿಗೂ ಕೂಡ ಸ್ವಲ್ಪ ವರ್ಕ್ ಇತ್ತು, ಹಾಗಾಗಿ ಅವ್ರು ಬೇಗ ಬೇಗ ತಿಂದು ವರ್ಕ್ ಮಾಡ್ಕೋತಾಯಿದ್ರು. ನಾವು ಕೂಡ ಮನೆಗೆ ಹೋಗ್ಬೇಕಾಗಿತ್ತು, ಹಾಗಾಗಿ ಎಲ್ಲದನ್ನು ಕೂಡ ತಿಂದು ಮುಗಿಸಿ ಖಾಲಿ ಮಾಡಿಬಿಟ್ವಿ. ಏನೋ ಒಂಥರ ಖುಷಿ, ಹೊರ್ಗಡೆ ತಿನ್ನೋದ್ಕಿಂತ ಮನೇಲಿ ಈ ಥರ ಮಾಡಿಕೊಂಡು ಎಲ್ಲರ ಜೊತೆ ಕುತ್ಕೊಂಡು ತಿನ್ನೋದ್ರಲ್ಲಿ. ಅದರಲ್ಲೂ ನಮ್ಮ ಎದುರುಗಡೆ ಮನೆ ಲಾವಣ್ಯ, ದಿವ್ಯಾ, ಮಲ್ಲಯ್ಯ, ಅವರಮ್ಮ, ಅವ್ರ ಅಪ್ಪಾಜಿ ಎಲ್ಲರೂ ಕೂಡ ನಮ್ಮ ಮನೆಯವ್ರ ಥರನೇ ಫೀಲ್ ಮಾಡ್ತಾರೆ ನನಗೆ. ಇವಾಗ ಬೆಳಗ್ಗೆಯಿಂದ ಬೋರಾಗಿದ್ದೇನ ಇಷ್ಟು ಬ್ಯೂಟಿಫುಲ್ಲಾಗಿ ಮಾಡಿಕೊಟ್ಟಂತೆ ಇವ್ರಿಗೆಲ್ರಿಗೂ ನಾನು thanks thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಭಿ ಇಲ್ಲ ಅನ್ನೋ ಒಂದು ಬೇಜಾರನ್ನ ಇವರೆಲ್ಲ ಓಡಿಸಿದ್ರು. ಅದ್ರಲ್ಲಿ ನನ್ನ ತಂಗಿ ಬೇರೆ ಬಂದಳು ಸಂಜೆ, ಎಲ್ಲರೂ ಸೇರಿ ಒಂಥರ ಖುಷಿ ಖುಷಿಯಾಗಿತ್ತು. ಬೋರಿಂಗ್ ಡೇನೂ ಕೂಡ ತುಂಬ ಬ್ಯೂಟಿಫುಲ್ ಡೇ ಆಗಿ ಮಾಡುವಂಥ ತಾಕತ್ತು ಇವ್ರಿಗಷ್ಟೇ ಇದೆ. ಇನ್ನು ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.